ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನು ವೈಷ್ಣವ ಧನುಸ್ಸಿಗೆ ಹೆದೆಯೇರಿಸಿ ಬಾಣವನ್ನು ಅನುಸಂಧಾನ ಮಾಡಿ ಪರಶುರಾಮನ ತಪಃಫಲವನ್ನು ಲಕ್ಷ್ಯವಾಗಿಟ್ಟು ವಿನಾಶಗೊಳಿಸಿದುದು, ಪರಶುರಾಮನು ಮಹೇಂದ್ರ ಪರ್ವತಕ್ಕೆ ಹಿಂದಿರುಗಿದುದು ಎಂಬ ಎಪ್ಪತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಶ್ರುತ್ವಾತು ಜಾಮದಗ್ನ್ಯಸ್ಯ ವಾಕ್ಯಂ ದಾಶರಥಿಸ್ತದಾ ಗೌರವಾದ್ಯಂತ್ರಿತ ಕಥಃ ಪಿತೂ ರಾಮ ಮಥಾಬ್ರವೀತ್. ಜಮದಗ್ನಿಯ ಮಗನಾದ ಪರಶುರಾಮನ ಮಾತುಗಳನ್ನು ಕೇಳಿ ತಂದೆಯಾದ ದಶರಥನು ಸಮೀಪದಲ್ಲಿಯೇ ಇದ್ದುದರಿಂದ ತಂದೆಗೆ ಗೌರವ ಕೊಡುವ ಸಲುವಾಗಿ ಹೆಚ್ಚು ಮಾತನಾಡದೆ ದಾಶರಥಿಯು ಪರಶುರಾಮನಿಗೆ ಹೇಳಿದನು, ಭಾರ್ಗವ, ಪಿತೃವಿನ ವಧೆಯಿಂದ ಉಂಟಾದ ಕೋಪದ ಪ್ರಶಮನಕ್ಕಾಗಿ ನೀನು ಇಪ್ಪತ್ತೊಂದು ಬಾರಿ ಕ್ಷತ್ರಿಯ ಕುಲವನ್ನೇ ವಿನಾಶ ಮಾಡಿದ ಕಥೆಯನ್ನು ನಾನು ಕೇಳಿದ್ದೇನೆ. ವೈರಶುದ್ಧಿಗೆ ಅಥವಾ ಕೋಪ ಪ್ರಶಮನಕ್ಕೆ ಶೂರರು ಮಾಡಬೇಕಾದ ಕಾರ್ಯವೇ ಇದಾಗಿದೆ ಎಂಬುದನ್ನು ನಾನು ಅಂಗೀಕರಿಸುತ್ತೇನೆ. ಆದರೆ ನೀನು ವೀರ್ಯಹೀನರನ್ನು ಅಶಕ್ತರನ್ನು ಮಾತನಾಡಿಸುವಂತೆ ಕ್ಷತ್ರ ಧರ್ಮದಲ್ಲಿ ನಿಯುಕ್ತನಾಗಿರುವ ನನ್ನನ್ನು ಕ್ಷತ್ರ ಧರ್ಮಂ ಪುರಸ್ಕೃತ್ಯ ಮುಂತಾಗಿ ಮಾತನಾಡಿ ಅವಮಾನ ಮಾಡುತ್ತಿರುವೆ. ನನ್ನ ಕ್ಷಾತ್ರ ತೇಜಸ್ಸನ್ನು ಮತ್ತು ನನ್ನ ಪರಾಕ್ರಮವನ್ನು ಈಗಲೇ ಕಾಣುವೆ. ಹೀಗೆ ಹೇಳಿ ಪರಮ ಕ್ರುದ್ಧನಾದ ಶೀಘ್ರ ಪರಾಕ್ರಮಿಯಾದ ಶ್ರೀ ಶ್ರೀರಾಮನು ಪರಶುರಾಮನ ಕೈಯಿಂದ ಶ್ರೇಷ್ಠವಾದ ವೈಷ್ಣವ ಧನುಸ್ಸನ್ನು ಮತ್ತು ಬಾಣವನ್ನು ತೆಗೆದುಕೊಂಡು ಕ್ಷಣ ಮಾತ್ರದಲ್ಲಿ ಧನುಸ್ಸನ್ನು ಬಗ್ಗಿಸಿ ನಾಣನ್ನು ಕಟ್ಟಿ ಬಾಣವನ್ನು ಹೂಡಿದನು. ಈ ಕ್ರಿಯೆಗಳೆಲ್ಲವೂ ನಿಮಿಷ ಮಾತ್ರದಲ್ಲಿ ನಡೆದು ಹೋದವು. ಶರಸಂಧಾನ ಮಾಡಿದ ನಂತರ ಕ್ರುದ್ಧನಾದ ಶ್ರೀರಾಮನು ಪರಶುರಾಮನಿಗೆ ಹೇಳಿದನು, ಭಾರ್ಗವರಾಮ, ನೀನು ಬ್ರಾಹ್ಮಣನಾಗಿರುವೆ, ಮೇಲಾಗಿ ನನ್ನ ಗುರುಗಳಾದ ವಿಶ್ವಾಮಿತ್ರರ ಭಗಿನಿಯಾದ ಸತ್ಯವತಿಯ ಪೌತ್ರನಾಗಿರುವೆ. ಈ ಎರಡು ಕಾರಣಗಳಿಂದಾಗಿ ನೀನು ನನಗೆ ಪೂಜ್ಯನಾಗಿರುವೆ. ಆದುದರಿಂದ ಸಜ್ಜುಗೊಳಿಸಿರುವ ಪ್ರಾಣಾಪಹಾರ ಪ್ರಾಣಾಪಹಾರ ಸಾಮರ್ಥ್ಯವುಳ್ಳ ಈ ಬಾಣವನ್ನು ನಿನ್ನ ಮೇಲೆ ಪ್ರಯೋಗಿಸಲು ನನಗೆ ಇಷ್ಟವಿಲ್ಲ. ಆದರೆ ಸಂಧಾನ ಮಾಡಿರುವ ಶರವನ್ನು ಮಾತ್ರ ಕೆಳಗಿಳಿಸುವ ಸಾಧ್ಯತೆಯಿಲ್ಲ. ನೀನು ತಪೋಬಲದಿಂದ ಸಾಧಿಸಿಕೊಂಡಿರುವ ಸ್ವೇಚ್ಛಾ ಗಮನವನ್ನಾದರೂ ಈ ಬಾಣ ಪ್ರಯೋಗದಿಂದ ವಿನಾಶ ಮಾಡುತ್ತೇನೆ, ಅಥವಾ ಅಪ್ರತಿಮವಾದ ಲೋಕವನ್ನು ಪಡೆಯಲು ಸಾಧಕವಾದ ನಿನ್ನ ತಪಃಫಲವನ್ನಾದರೂ ವಿನಾಶಗೊಳಿಸುತ್ತೇನೆ. ಈ ಎರಡರಲ್ಲಿ ನಿನಗೆ ಯಾವುದನ್ನು ಉಳಿಸಿಕೊಳ್ಳಬೇಕೆಂಬ ಆಶೆಯಿದೆ ಎಂಬುದನ್ನು ಕೂಡಲೇ ನಿರ್ಧರಿಸಿ ಹೇಳು. ಆದರೆ ದಿವ್ಯವಾದ ಶತ್ರುಗಳ ದರ್ಪಧ್ವಂಸಕವಾದ ಶತ್ರುಗಳನ್ನು ಜಯಿಸಲು ಸಮರ್ಥವಾಗಿರುವ ವೈಷ್ಣವ ಧನುಸ್ಸಿನಿಂದ ಚ್ಯುತವಾಗಲಿರುವ ಈ ಬಾಣವನ್ನು ಈ ಬಾಣವು ಲಕ್ಷ್ಯವನ್ನು ಭೇದಿಸದೆ ವ್ಯರ್ಥವಾಗಿ ಕೆಳಗೆ ಬೀಳಲಾರದು.
ಶ್ರೇಷ್ಠವಾದ ವೈಷ್ಣವ ಧನುಸ್ಸನ್ನು ಧರಿಸಿ ಶರಸಂಧಾನ ಮಾಡಿ ಪರಶುರಾಮನಿಗೆ ಎದುರಾಗಿ ನಿಂತಿರುವ ಶ್ರೀರಾಮನನ್ನು ನೋಡುವ ಸಲುವಾಗಿ ಪಿತಾಮಹ ಪುರಸ್ಸರರಾಗಿ, ಅಂದರೆ ಬ್ರಹ್ಮದೇವ ಪುರಸ್ಸರರಾಗಿ ಋಷಿ ಮಹರ್ಷಿಗಳಿಂದೊಡಗೂಡಿದ ದೇವತೆಗಳು ಅಲ್ಲಿಗೆ ಆಗಮಿಸಿದರು. ಬಹುಶಃ ರಾಮಾಯಣದಲ್ಲಿ ಹಿಂದೆ ತಾರ ತಾಟಕಿ, ಮಾರೀಚ, ಸುಬಾಹು ಇವರ ನಿಗ್ರಹದ ನಂತರ ಶಿವಧನುಸ್ಸನ್ನು ಭಂಗ ಮಾಡುವ ಎರಡನೆಯ ಸಂದರ್ಭದಲ್ಲಿ, ನಂತರ ಈ ಬಾರಿ ವೈಷ್ಣವ ಧನುಸ್ಸನ್ನು ಹೆದೆಯೇರಿಸುವ ಸಂದರ್ಭದಲ್ಲಿ ಹೊರತುಪಡಿಸಿ ಶ್ರೀರಾಮಚಂದ್ರನು ತಾನು ಮಾನವ ಸ್ವರೂಪಿಯೇ ಎಂಬುದ ಎಂಬುದನ್ನು ಕಾಪಾಡಿಕೊಂಡೇ ಬಂದಿರುತ್ತಾನೆ. ಆದರೆ ಆತನ ವಿಶೇಷವನ್ನು, ಆತ ಅವತಾರ ಪುರುಷನೆಂಬುದನ್ನು ಈ ಕೆಲವು ಪ್ರಸಂಗಗಳು ಬಹಿರಂಗಪಡಿಸುತ್ತವೆ. ಆದರೂ ಕೂಡ ಅಂತಹ ಸಂದರ್ಭಗಳನ್ನು ಅತಿ ಕ್ಲುಪ್ತವಾಗಿರಿಸಿ ತಾನು ಪುನಃ ಮಾನವನಾಗಿಯೇ ಶ್ರೀರಾಮಚಂದ್ರನು ನಡೆಯುತ್ತಾನೆ. ಮುಂದೆ ರಾವಣನನ್ನು ಸಂಹರಿಸಬೇಕಾದರೆ ಆತನ ಸಂಹಾರವು ಮನುಷ್ಯರಿಂದ ಮಾತ್ರ ಸಾಧ್ಯ ಎಂಬ ಮಾತ್ ಬ್ರಹ್ಮದೇವನ ಮಾತನ್ನು ಶ್ರೀರಾಮನೂ ಕೂಡ ಗೌರವಿಸಲೇಬೇಕಲ್ಲವೇ? ಶ್ರೀರಾಮನನ್ನು ನೋಡುವ ಸಲುವಾಗಿ ಪಿತಾಮಹ ಪುರಸ್ಸರರಾಗಿ ಋಷಿ ಮಹರ್ಷಿಗಳಿಂದೊಡಗೂಡಿದ ದೇವತೆಗಳು ಅಲ್ಲಿಗೆ ಆಗಮಿಸಿದರು. ಗಂಧರ್ವಾಪ್ಸರೆಯರು, ಸಿದ್ಧಚಾರಣ ಕಿನ್ನರರು, ಯಕ್ಷ ರಾಕ್ಷಸ ಪನ್ನಗರು ಮಹಾದ್ಭುತವಾದ ಆ ದೃಶ್ಯವನ್ನು ನೋಡುವ ಸಲುವಾಗಿ ಆಗಮಿಸಿದರು. ಲೋಕಗಳೆಲ್ಲವೂ ಸ್ತಬ್ಧವಾಗಲಾಗಿ ರಾಮನು ಶ್ರೇಷ್ಠವಾದ ವೈಷ್ಣವ ಧನುಸ್ಸನ್ನು ಧರಿಸಿರಲಾಗಿ ಜಮದಗ್ನಿಯ ಮಗನಾದ ಪರಶುರಾಮನು ನಿರ್ವೀರ್ಯನಾಗಿ ವಿಹ್ವಲನಾಗಿ ಶ್ರೀರಾಮನನ್ನು ನೋಡಿದನು. ರಾಮನ ದಿವ್ಯ ತೇಜಸ್ಸಿನಿಂದ ಗತವೀರ್ಯನಾದ ಜಡನಾದ ಪರಶುರಾಮನು ಕಮಲಲೋಚನನಾದ ರಾಮನಿಗೆ ಮಂದವಾದ ದನಿಯಲ್ಲಿ ಹೇಳಿದನು, ರಾಮ, ನಾನು ವಿಶ್ವದ ಕ್ಷತ್ರಿಯರೆಲ್ಲರನ್ನು ಇಪ್ಪತ್ತೊಂದು ಬಾರಿ ಸಂಹರಿಸಿ ಗಳಿಸಿದ ಈ ಭೂಮಿಯನ್ನು ಯಜ್ಞದ ದಕ್ಷಿಣಾರೂಪವಾಗಿ ಕಶ್ಯಪರಿಗೆ ದಾನ ಮಾಡಿದಾಗ ಕಶ್ಯಪರು ಈ ನನ್ನ ಭೂಮಿಯಲ್ಲಿ ನೀನು ಕ್ಷಣ ಮಾತ್ರವೂ ಇರಕೂಡದೆಂದು ಹೇಳಿದರು. ಗುರುಗಳಾದ ಮಹಾತ್ಮರಾದ ಕಶ್ಯಪರಿಂದ ಹೀಗೆ ಅಜ್ಞಪ್ತನಾದ ನಾನು ಒಡನೆಯೇ ಅವರ ಮುಂದೆ ರಾತ್ರಿಯ ವೇಳೆಯಲ್ಲಿ ಭೂಮಿಯಲ್ಲಿ ವಾಸ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದೆನು. ಅಂದು ಮೊದಲ್ಗೊಂಡು ನಾನು ರಾತ್ರಿಯ ಕಾಲದಲ್ಲಿ ಭೂಮಿಯ ಮೇಲೆ ವಾಸ ಮಾಡುವುದಿಲ್ಲ, ಏಕೆಂದರೆ ಪೃಥ್ವಿಯು ಕಶ್ಯಪರ ಸ್ವತ್ತಾಯಿತು. ಆದುದರಿಂದ ನಾನು ನನ್ನ ಪ್ರತಿಜ್ಞೆಯಂತೆ ಮನಸ್ಸಿನ ವೇಗದಿಂದ ಉತ್ತಮೋತ್ತಮವಾದ ಮಹೇಂದ್ರ ಪರ್ವತಕ್ಕೆ ಹೋಗಲೇಬೇಕಾಗಿರುವುದರಿಂದ ನನ್ನ ಮನೋಗತಿಗೆ ಸಾಧಕವಾದ ತಪಸ್ಸನ್ನು ನೀನು ಧ್ವಂಸ ಮಾಡುವುದು ಬೇಡ. ಆದರೆ ನಾನು ನನ್ನ ತಪಸ್ಸಿನಿಂದ ಉತ್ತಮೋತ್ತಮವಾದ ಅನೇಕ ಲೋಕಗಳನ್ನು ಜಯಿಸಿದ್ದೇನೆ. ಉತ್ತಮೋತ್ತಮ ಲೋಕಪ್ರಾಪಕವಾದ ಆ ತಪಃಫಲವನ್ನೇ ನಿನ್ನ ವರಕ್ಕೆ, ನಿನ್ನ ಶರಕ್ಕೆ ಲಕ್ಷ್ಯವಾಗಿಡುವೆನು. ನೀನು ಅದರ ಮೇಲೆ ನಿನ್ನ ಬಾಣವನ್ನು ಪ್ರಯೋಗಿಸು. ಕಾಲ ವಿಳಂಬವಾಗದಿರಲಿ.
ಈ ಮಹಾವೈಷ್ಣವ ಧನುಸ್ಸಿನ ತೋಲನ ಧಾರಣ ಶರಸಂಧಾನಗಳನ್ನು ಮಾಡಿರುವ ನಿನ್ನನ್ನು ನಾನು ಜನ್ಮ ಮೃತ್ಯು ಜರಾರಹಿತನೆಂದು ಮಧುಹಂತಕನಾದ ಸುರೇಶ್ವರನಾದ ವಿಷ್ಣುವೆಂದು ತಿಳಿಯುತ್ತೇನೆ. ಅಪ್ರತಿಮ ಕರ್ಮನಾದ ಯುದ್ಧದಲ್ಲಿ ಅದ್ವಿತೀಯನಾದ ನಿನ್ನನ್ನು ದೇವಲೋಕದಿಂದ ಆಗಮಿಸಿರುವ ಈ ದೇವತೆಗಳೆಲ್ಲರೂ ನೋಡುತ್ತಿದ್ದಾರೆ. ನಿನ್ನಿಂದಾದ ಪರಾಭವದಿಂದ ನಾನು ನಾಚಿಕೆ ಪಡುವ ಕಾರಣವಿಲ್ಲ. ಏಕೆಂದರೆ ನಾನು ಪರಾಜಿತನಾಗಿರುವುದು ತ್ರೈಲೋಕ್ಯನಾಥನಾದ ಪೂರ್ಣ ತೇಜೋ ವಿಶಿಷ್ಟನಾದ ವಿಷ್ಣುವಿನಿಂದ. ನೀನಿನ್ನು ತಡ ಮಾಡದೆ ಲಕ್ಷ್ಯ ರೂಪವಾಗಿ ಇಟ್ಟಿರುವ ನನ್ನ ಅಪಾರ ಪುಣ್ಯರಾಶಿಯನ್ನು ಉದ್ದೇಶಿಸಿ ಅಪ್ರತಿಮವಾದ ಬಾಣವನ್ನು ಪ್ರಯೋಗಿಸು. ನೀನು ಬಾಣ ಪ್ರಯೋಗ ಮಾಡಿದ ನಂತರ ನಾನು ಪರ್ವತೋತ್ತಮವಾದ ಮಹೇಂದ್ರ ಪರ್ವತಕ್ಕೆ ಹೊರಟು ಹೋಗುವೆನು. ಪರಶುರಾಮನು ಹೀಗೆ ಹೇಳುತ್ತಿರಲಾಗಿ ಶ್ರೀಮಂತನಾದ ದಶರಥ ಪುತ್ರನಾದ ದಾಶರಥಿ ರಾಮನು ಪರಶುರಾಮನ ಅಪಾರ ಪುಣ್ಯ ಫಲವನ್ನು ಉದ್ದೇಶಿಸಿ ವೈಷ್ಣವ ಧನುಸ್ಸಿಗೆ ಸಂಯೋಜಿಸಿದ್ದ ಬಾಣವನ್ನು ಪ್ರಯೋಗಿಸಿದನು. ರಾಮನು ಅಂದರೆ ದಾಶರಥಿ ರಾಮನು ಪರಶುರಾಮನ ಪುಣ್ಯರಾಶಿಯನ್ನು ಅನುಲಕ್ಷಿಸಿ ಬಾಣ ಪ್ರಯೋಗ ಮಾಡಿದೊಡನೆಯೇ ಕಠಿಣವಾದ ತಪಶ್ಚರಣೆಯಿಂದ ಬಹುಪ್ರಯಾಸದಿಂದ ಅರ್ಜಿಸಿದ್ದ ಪರಶುರಾಮನ ಪುಣ್ಯರಾಶಿಯು ಲುಪ್ತವಾಗಿ ಹೋಯಿತು. ಪರಶುರಾಮನು ತಾನು ಅರ್ಜಿಸಿದ್ದ ಪುಣ್ಯರಾಶಿಯು ವಿನಾಶ ಹೊಂದಿದುದನ್ನು ಮನಗಂಡು ಒಡನೆಯೇ ಮಹೇಂದ್ರ ಪರ್ವತವನ್ನು ಸೇರಿದನು. ದಿಕ್ಕುಗಳು ಉಪದಿಕ್ಕುಗಳು ಬೆಳಗಿದವು, ಕತ್ತಲು ದೂರವಾಗಿತು. ಋಷಿ ಮಹರ್ಷಿಗಳಿಂದೊಡಗೂಡಿದ ಋಷಿ ಮಹರ್ಷಿಗಳಿಂದೊಡಗೂಡಿದ ದೇವತೆಗಳು ಸಂತೋಷಭರಿತರಾಗಿ ರಾಮನನ್ನು ನಾನಾ ಪ್ರಕಾರವಾಗಿ ಪ್ರಶಂಸೆ ಮಾಡಿದರು. ಹೀಗೆ ಜಮದಗ್ನಿಯ ಪುತ್ರನಾದ ಪ್ರಭುವಾದ ಪರಶುರಾಮನು ದಾಶರಥಿ ರಾಮನನ್ನು ಪ್ರಶಂಸೆ ಮಾಡಿ ಪ್ರದಕ್ಷಿಣೆ ಮಾಡಿ ತನ್ನ ಮಾರ್ಗವನ್ನು ಹಿಡಿದು ಹೊರಟು ಹೋದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಎಪ್ಪತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.